ಈಗ ಒಬ್ರು ಹೇಳಿದ್ದಾರೆ ಅಂತ ಹೇಳಿ ನಾವು ಹೇಳಂಗಿಲ್ಲ.
ಅಭಿ ಲೋಗೋ ಕಾಣಿಸ್ತದ.
ನಮಗೆ ದೇಶದ ದೇಶದ ದೇಶದಲ್ಲಿ ನಮ್ಮ ಒಕ್ಕಟ್ಟಿರ್ಬೇಕು.
ನೀವು ಹಿಂದೆ ಬರ್ಬೇಕು.
ನಾವೆಲ್ಲರೂ ಸೇರಿ ನಮ್ಮ ವಿರೋಧಿಗಳಿಗೆ, ನಮ್ಮ ಎನಿಮೀಸ್ಗೆ ಓಡಿಸ್ತಕ್ಕಂಥದ್ದು ಮಾಡಬೇಕು.
ಸಂಜೆ ಅಣ್ಣ ಲೋಗೋ ಮೇಲೆ.
ಅದಕ್ಕೆ ನಾನು ಪದೇ ಪದೇ ಅವ್ರು ಹೇಳಿದ್ದಕ್ಕೆ ಸ್ಟೇಟ್ಮೆಂಟ್ಗೆ ಪುನಃ ಅದಕ್ಕೆ ಪ್ರತಿಯಾಗಿ ಹೇಳ್ತಕ್ಕಂಥದ್ದು ನನಗೆ ಅಷ್ಟು ಸಮಂಜಸ ಕಾಣಲ್ಲ. ಬಟ್ ಒಂದು ವಿನಂತಿ ಏನಂದ್ರೆ, ಸರ್ಕಾರದಲ್ಲಿದ್ದವರು ಸ್ವಲ್ಪ ಬಾಯಿ ಮುಚ್ಕೊಂಡು ಇರಬೇಕು
ಲೋಗೋ ಕಾಣ್ತಾರೆ
ಎಲ್ಸಿದೆ ನಮ್ದು.
ಮತ್ತು ಮೋದಿ ಅವ್ರನ್ನು ಕೂಡ ಚುನಾವಣೆ ಭಾಷಣ ಬಿಟ್ಟು ದೇಶದ ಬಗ್ಗೆ ಚಿಂತನೆ
ಹರೀಶ್ ಒಂಚೂರು.
ಬೇಡ ಬಿಡದೆ ನಿಂದೆ ನಿಂದೆ ಬೇಡ.
ಮಾಡ್ತಕ್ಕಂಥದ್ದು ಮತ್ತು ಏನು ಘಟನೆಗಳು ನಡೆದಿವೆ ಆ ಘಟನೆಗಳ ಬಗ್ಗೆ ತಿಳ್ಕೊಂಡು ಮಾತಾಡ್ತಕ್ಕಂಥದ್ದು ಒಳ್ಳೆಯದು. ಈ ಕಡೆ ಅವರು ಒಂದ್ ಕಡೆ ಹೇಳ್ತಾರೆ ನಮ್ಮ ಡೆಲಿಗೇಷನ್ ಹೋಗಿದೆ, ಎಲ್ಲರೂ ಹೋಗಿದ್ದಾರೆ.
ಮರೆಯ.
ಬಟ್ ನೀವು ಆ ಡೆಲಿಗೇಷನ್ ಬರೋಕ್ಕಿಂತ ಮುಂಚೆ, ಅವ್ರಲ್ಲಿಂದ ರಿಪೋರ್ಟ್ ತಗೊಳಕ್ಕಿಂತ ಮುಂಚೆ ಇಲ್ಲಿ
ಹಿಂದೆ ಬರೋ.
ಚುನಾವಣೆ ಭಾಷಣನೇ ಮಾಡ್ಕೊಂಡು ಓಡಾಡಿದ್ರೆ ಇದು ದೇಶಕ್ಕೂ ಒಳ್ಳೇದಲ್ಲ.
ಕೈ ಎತ್ತಿದ್ರೆ ನಮ್ಗೆ ಫುಲ್ ಡೌನ್ ಆಗ್ಬಿಡುತ್ತೆ.
ಮತ್ತು ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಇದರಲ್ಲಿ ಪಕ್ಷ ಭೇದವಿಲ್ಲದೆ ನಾ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡಿ ಮೊದಲೇ ನಮ್ಮ ದುಶ್ಮನರಿಗೆ, ಎನಿಮಿಗಳಿಗೆ ಎದುರಿಸ್ತಕ್ಕಂಥ ಕಡೆ ಲಕ್ಷ್ಯ ಹೆಚ್ಚಿಗೆ ಕೊಡಬೇಕು.
ಹರೀಶ್ ಸರ್ ಒಂಚೂರು ರೈಟ್.
ಮತ್ ಬರೀ ನಾನು ಇದು ಮಾಡೀನಿ, ಅದು ಮಾಡೀನಿ, ನಾನು
ಇದೆಲ್ಲ ಬೇಡ.
ನನ್ನ ಒಬ್ಬರಿಂದನೇ ಇದು ಸಾಧ್ಯ ಇದೆ ಅಂತ ಸ್ವಯಂ ಒಂದು ಘೋಷಣೆ ಮಾಡ್ಕೊಳ್ತಕ್ಕಂಥದ್ದು, ಸ್ವಯಂ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಆ ನಾನ್ ಮಾತ್ರ ಮಾಡಬಲ್ಲೆ ಮತ್ತೆ ಯಾರು ಮಾಡಲ್ಲ ಅಂತ ಹೇಳ.
ನಾನು ಹೆಂಗ್ ಹಿಡ್ಕೊಂಡು ನೀವು ತಾನೇ ಮುಂದೆ,
ಇಡೀ ದೇಶ ಇವತ್ತು ಮಿಲಿಟರಿ ಹಿಂದೆ ಇದೆ, ನಮ್ಮ ಆರ್ಮಿ ಹಿಂದೆ ಇಡೀ ದೇಶ ಇದೆ.
ನೀವು ತಾನೇ ಮುಂದೆ ಬಂದು ಏನು ಅಡ್ಡ ಬಂದು.
ಮತ್ತು ಆರ್ಮಿದವರು ಏನ್ ಕೆಲಸ ಮಾಡ್ತಾರೋ ಅದಕ್ಕೆಲ್ಲ ನಮ್ ಫುಲ್ ಸಪೋರ್ಟ್ ಇದೆ.
ಹಿಂದೆ ಬರುತ್ತೆ.
ಇದೇ ಮೋದಿಯವರು ಹಿಂದೆ ಮೊದಲು ಹೇಳಿದ್ರು, ನಾನೇನು ಇದರಲ್ಲಿ ಇಂಟರ್ಫಿಯರ್ ಮಾಡೋದಿಲ್ಲ, ನಾನು ಸಂಪೂರ್ಣ ಅಧಿಕಾರ ನಮ್ಮ ಆರ್ಮಿಗೆ ಕೊಟ್ಟಿದ್ದೇನೆ, ಆರ್ಮಿ ಮುಖ್ಯಸ್ಥರಿಗೆ ಕೊಟ್ಟಿದ್ದೀನಿ. ಈಗ ಅವ್ರಿಗೆ ಕೊಟ್ಟ ಮೇಲೆ ನೀವ್ ಯಾಕೆ ಪದೇ ಪದೇ ಹೇಳ್ತಿದ್ದೀರಿ? ನೀವು ಹೇಳಕ್ ಹೋಗ್ಬೇಡಿ.
ಆಡಿಯೋ ಬರ್ತಾರೆ.
ನಾವು ಆರ್ಮಿ ಜೊತೆಯಲ್ಲಿದ್ದೇವೆ, ಅವ್ರು ಫೈಟ್ ಮಾಡ್ತಾರೆ, ಅವ್ರಿಗೇನ್ ಕೊರತೆ ಇದ್ರು ಕೂಡ ಸರ್ಕಾರ ಅವ್ರಿಗೆ ಬೆಂಬಲ ನೀಡ್ತಿತ್ತಂದ್ರೆ ಪ್ರತಿ ಒಂದಕ್ಕೂ ಕೂಡ ನಾವು ಸಹಾಯ ಮಾಡ್ತೇವೆ.
ಹರೀಶಣ್ಣ ಲೋಗೋ ಸ್ಟ್ರೈಟ್.
ಅದನ್ನ ಬಿಟ್ಟು ಮೋದಿಯವರು ತಮ್ಮ ಸ್ವಯಂ ಒಂದು ಏನ್ ಹೇಳ್ತಾರೆ ಅದು, ತನ್ನ ಸ್ವಯಂ ಒಂದು ಪ್ರತಿಷ್ಠೆಗೋಸ್ಕರ ಪದೇ ಪದೇ ಬೇರೆ ಕಡೆ ಹೋಗಿ ಚುನಾವಣೆ ಭಾಷಣ ಮಾಡೋದು, ಅದರಲ್ಲಿ ಇದನ್ನ ಉಪಯೋಗ ಮಾಡೋದು ಸರಿಯಲ್ಲ. ಅದಕ್ಕಾಗಿ ನಾನು ಜಾಸ್ತಿ ಇದ್ರ ಬಗ್ಗೆ ಹೇಳಲ್ಲ, ಯಾಕಂದ್ರೆ ಇನ್ನೂ ನಮ್ಮ ಸಿಚುವೇಶನ್ ತಿಳು ಆಗಿಲ್ಲ. ತಿಳು ಆದ್ಮೇಲೆ ನಾವು ಈಗಾಗಲೇ ಅವ್ರಿಗೆ ಡಿಮ್ಯಾಂಡ್ ಮಾಡಿದೆವು, ನೀವು ಪಾರ್ಲಿಮೆಂಟ್ ಕರೆಸಿ ಅಲ್ಲಿ ಮಾತಾಡೋಣ ಅಂತ ಹೇಳಿದ್ದೇವೆ. ಪಾಕಿಸ್ತಾನದಲ್ಲಿ ಅಂತೂ ನಿಮ್ಗೆ ಗೊತ್ತಿದೆ, ಈ ಕಡೆ ಯುದ್ಧ ನಡೆದ್ರೆ ಅಲ್ಲಿ ಪಾಕಿಸ್ತಾನದಲ್ಲಿ ಚರ್ಚೆ ನಡೆದಿತ್ತು ಪಾರ್ಲಿಮೆಂಟ್ನಲ್ಲಿ. ನಮ್ಮಲ್ಲಿ ಏನ್ ಕೆಟ್ಟದಿದೆ? ಯಾರೂ ಕೂಡ ದೇಶದ ವಿರುದ್ಧ ಮಾತಾಡೋದಿಲ್ಲ, ಯಾರೂ ಕೂಡ ಆರ್ಮಿ ವಿರುದ್ಧ ಮಾತಾಡೋದಿಲ್ಲ. ಆರ್ಮಿ ಇದ್ರೆ ನಮ್ಮೆಲ್ಲರಿಗೆ ರಕ್ಷಣೆ ಸಿಗ್ತದೆ. ಅದಕ್ಕಾಗಿ ನಮ್ಮ ಬೆಂಬಲ ಸಂಪೂರ್ಣವಾಗಿ ಆರ್ಮಿಗೆ ಇದೆ ಮತ್ತು ಇರ್ತದೆ, ಇಂದೂ ಇದೆ, ಮುಂದೂ ಇರ್ತದೆ. ಯಾರೇ ಇರಲಿ, ದೇಶ ಇಂಪಾರ್ಟೆಂಟು, ಬಾಕಿ ಚೀಸ ಎಲ್ಲ ಗೌಣ.